Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಕನ್ನಡದಲ್ಲಿ ಅದೆಷ್ಟೋ ರಿಯಾಲಿಟಿ ಶೋಗಳು ಬರುತ್ತವೆ. ಆದರೆ ಅಲ್ಲಿ ಸಾಮಾನ್ಯ ಜನರ ಪ್ರತಿಭೆಯನ್ನ ತೋರಿಸುವ ರಿಯಾಲಿಟಿ ಶೋಗಳು ತೀರಾ ಕಡಿಮೆ ಅಂತಾನೆ ಹೇಳ್ಬೋದು. ಆದ್ರೆ ಜೀ ಕನ್ನಡ ವಾಹಿನಿಯಲ್ಲಿ ಮೂಡಿ ಬರ್ತಾ ಇರೋ ಸರಿಗಮಪ ರಿಯಾಲಿಟಿ ಶೋ ಪ್ರೇಕ್ಷಕರ ಅತಿ ಮೆಚ್ಚಿನ ಕಾರ್ಯಕ್ರಮವಾಗಿದೆ. ಯಾಕೆ ಅಂತೀರಾ? ಬಡತನದಲ್ಲಿರುವ ಅದೆಷ್ಟೋ ಉತ್ತಮ ಪ್ರತಿಭೆಗಳನ್ನ ಹುಡುಕಿ ತರುತ್ತಿದ್ದಾರೆ ಈ ವಾಹಿನಿ. ಅಷ್ಟೇ ಅಲ್ಲದೆ ಆ ಸ್ಪರ್ಧಿಗಳಿಗೆ ಉತ್ತಮ ಪ್ರಾಮುಖ್ಯತೆಯನ್ನ ಕೂಡ ನೀಡ್ತಾ ಇದ್ದಾರೆ. ಹೀಗಿರುವಾಗ ಈ ಬಾರಿಯ ಸರಿಗಮಪ ಕಾರ್ಯಕ್ರಮಕ್ಕೆ ಉತ್ತಮ ಸ್ಪರ್ಧಿಗಳು ಆಗಮಿಸಿದ್ದಾರೆ. ಇವರಲ್ಲಿ ಅಭಿಮಾನಿಗಳ ನೆಚ್ಚಿನ ಸ್ಪರ್ಧಿ kurigayi hanumantha ಕೂಡ ಒಬ್ರು. ಕ್ವಾರ್ಟರ್ ಫೈನಲ್ನಲ್ಲಿ ಉತ್ತಮವಾಗಿ ಹಾಡಿ ಮುಂದಿನ ಹಂತಕ್ಕೆ ಆಯ್ಕೆಯಾಗಿದ್ದಾರೆ. ಇವರಿಗೆ ಸರಿಸಾಟಿಯಾಗಿ ಉಳಿದ ಸ್ಪರ್ಧಿಗಳು ಕೂಡ ಪೈಪೋಟಿ ನೀಡ್ತಾ ಇದ್ದಾರೆ. ಹೀಗಿರುವಾಗ ಈ ಬಾರಿಯ ವಿನ್ನರ್ ಯಾರಾಗ್ಬೋದು ಎಂಬ ಕುತೂಹಲ ವೀಕ್ಷಕರಲ್ಲಿ ಮನೆ ಮಾಡಿದೆ. ಇನ್ನು hanumantha ಹಾಡಿದ ಹಾಡಿಗೆ ತೀರ್ಪುಗಾರರು ಕೂಡ ಉತ್ತಮ ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ನು ಇದೇ ವೇಳೆ ಮಹಾಗುರುಗಳಾದ ಹಂಸಲೇಖ ಅವರು hanumantha ಹಾಡಿದ ಹಾಡಿಗೆ ಗೋಲ್ಡನ್ ಬಜಾರ್ ಒತ್ತಿ ನಂತರ ಮಾತನಾಡಿದ ಅವರ ಮಾತುಗಳು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಹಾಗಾದ್ರೆ ಹಂಸಲೇಖ ಅವರು ಏನಂದ್ರು ನೋಡಿ. ನೀನು ಈಗಾಗ್ಲೇ ಕರ್ನಾಟಕದ ಜನರ ಮನಸ್ಸನ್ನ ಗೆದ್ದಾಗಿದೆ, ವಿನ್ನರ್ ನೀನೇ ಕಣೋ hanumantha ಅಂದಿದ್ದಾರೆ ಗುರುಗಳು. ಹೀಗಿರುವಾಗ ಜನರ ಮನಸ್ಸಲ್ಲಿ ಕೂಡ ಹನುಮಂತನೇ ವಿನ್ ಆಗ್ಬೇಕು ಅಂತ ಆಸೆ ಇಟ್ಟುಕೊಂಡಿದ್ದಾರೆ. ಹಾಗಾಗಿ ಈ ಬಾರಿಯ ವಿನ್ನರ್ ಬೇರೆ ಯಾರೂ ಅಲ್ಲ, ಅದು ಬಡ ಕುಟುಂಬದಿಂದ ಬಂದ ಶ್ರೀಮಂತ ಕಂಠದ ಗಾಯಕ kurigayi hanumantha ಅನ್ನೋದ್ರಲ್ಲಿ ಡೌಟೇ ಇಲ್ಲ ಬಿಡಿ. ನಿಮ್ಮ ಪ್ರಕಾರ ಯಾರು sa re ga ma pa season fifteen ನ ವಿನ್ನರ್ ಆಗ್ಬೇಕು ಅಂತ ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.